ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನಲ್ಲಿ ಅಕ್ರಮ ಇಸ್ಪೀಟ್ ಅಡ್ಡಕ್ಕೆ ಕಡಿವಾಣ ಇದ್ದರೂ ಕೂಡ ಅಕ್ರಮ ಅಂದರ್ಬಾರ್ ಆಟ, ಪೊಲೀಸ್ ಇಲಾಖೆಯ ದಾಳಿ. ಇಸ್ಪೀಟ್ ದಂಧೆಕೋರರ ಮೇಲೆ ಎಫ್ಐಆರ್, ಮೂವರ ಬಂಧನ. ಭಟ್ಕಳ ತಾಲೂಕಿನ ಪೊಲೀಸ್ ಇಲಾಖೆಯ ಕೆಲವು ಉನ್ನತ ಅಧಿಕಾರಿಗಳಿಂದಲೇ ದಂಧೆಕೋರರಿಗೆ ಪ್ರೋತ್ಸಾಹ, ಸಾರ್ವಜನಿಕ ವಲಯದಲ್ಲಿ ಅನುಮಾನದ ಹುತ್ತ. ಭಟ್ಕಳ ತಾಲೂಕಿನಲ್ಲಿ ಕಳೆದ 2 ವರ್ಷದಿಂದ ಅಕ್ರಮ ಇಸ್ಪೀಟ್ ದಂಧೆಗೆ ಸಂಪೂರ್ಣ ಕಡಿವಾಣ ಬಿದ್ದರೂ ಕೂಡ ಕೆಲವೊಂದು ದಂಧೆಕೋರರು ತಾಲೂಕಿನಲ್ಲಿ ಅಕ್ರಮವಾಗಿ ಕೆಲವು ಅಜ್ಞಾತ ಸ್ಥಳಗಳಲ್ಲಿ ದಂಧೆಗೆ ಮುಂದಾಗಿದ್ದಾರೆ. ತಾಲೂಕಿನ ನೂಜ್ ಅರಣ್ಯ ಭಾಗದಲ್ಲಿ ಶುಕ್ರವಾರ ರಾತ್ರಿ ಸುಮಾರು 11:30ರ ಸುಮಾರಿಗೆ ದಂಧೆಕೋರರು ದಂಧೆ ನಡೆಸುತ್ತಿರುವ ಪಕ್ಕಾ ಮಾಹಿತಿ ಪಡೆದ ಪೊಲೀಸರು ದಾಳಿ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮೂವರನ್ನು ಬಂಧಿಸಿದ್ದು, ಸುಮಾರು 12 ಜನ ಪೊಲೀಸರಿಂದ ಓಡಿ ತಪ್ಪಿಸಿಕೊಂಡು ಹೋಗಿದ್ದಾರೆ ಎಂದು ವರದಿಯಾಗಿದೆ. ತಾಲೂಕಿನಾದ್ಯಂತ ಇಸ್ಪೀಟ್ ದಂಧೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದ್ದು, ಆದರೆ ಕೆಲವೊಂದು ದಂಧೆಕೋರರು ಹಣದ ಆಸೆಗೆ ಹಳೆಯ ಚಾಳಿ ಬಿಡಲು ಸಾಧ್ಯವಾಗದೆ ತಾಲೂಕಿನಲ್ಲಿ ಅಲ್ಲಲ್ಲಿ ಅಕ್ರಮವಾಗಿ ಅಂದರ್ ಬಾಹರ್ ಇಸ್ಪೀಟ್ ದಂಧೆಯನ್ನು ನಡೆಸುತ್ತಿದ್ದಾರೆ. ಈ ಅಕ್ರಮ ಕೃತ್ಯಕ್ಕೆ ತಾಲೂಕಿನ ಪೊಲೀಸ್ ಇಲಾಖೆಯ ಕೆಲವೊಂದು ಉನ್ನತ ಅಧಿಕಾರಿಗಳ ಸಹಕಾರಗಳು ದೊರೆಯುತ್ತಿದೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿದೆ. ಕೆಲವೊಂದು ಬಾರಿ ಈ ಊಹಾಪೋಹಗಳು ಸತ್ಯ ಎಂಬುದು ಕಂಡುಬರುತ್ತಿದೆ. ಕಾರಣ, ತಾಲೂಕಿನಲ್ಲಿ ಅಕ್ರಮವಾಗಿ ಇಸ್ಪೀಟ್ ದಂಧೆಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಇದರ ಮಾಹಿತಿ ಪಡೆದ ಸಾರ್ವಜನಿಕರು ತಾಲೂಕಿನ ಪೊಲೀಸ್ ಇಲಾಖಾ ಅಧಿಕಾರಿಗಳಿಗೆ ತಿಳಿಸಿದ ಸಂದರ್ಭದಲ್ಲಿ ಮಾಹಿತಿ ಕೊಟ್ಟವರ ಸಂಪೂರ್ಣ ವಿವರ, ಅವರು ನೀಡಿದ ಎಲ್ಲ ವಿವರಗಳ ಸಹಿತ ಈ ಪೊಲೀಸ್ ಅಧಿಕಾರಿಗಳು ದಂಧೆಕೋರರಿಗೆ ನೀಡುತ್ತಾರೆ ಎಂಬ ಮಾತುಗಳು ತಾಲೂಕಿನಾದ್ಯಂತ ಕೇಳಿಬರುತ್ತಿದೆ. ಅಲ್ಲದೆ ತಾಲೂಕಿನ ಈ ಅಕ್ರಮ ದಂಧೆಕೋರನೊಬ್ಬನೊಂದಿಗೆ ತಾಲೂಕಿನ ಅಧಿಕಾರಿಗಳು ಆತ್ಮೀಯ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ ಎಂಬ ಗುಸುಗುಸುಗಳು ಕೇಳಿಬರುತ್ತಿದೆ. ವೀಕ್ಷಕರೇ, ಈ ಎಲ್ಲ ಭ್ರಷ್ಟ ಅಧಿಕಾರಿಗಳ ಮಧ್ಯೆಯೂ ಕೂಡ ತಾಲೂಕಿನಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ನಾವು ಕೆಲವೊಂದು ಸಂದರ್ಭಗಳಲ್ಲಿ ನೋಡಬಹುದಾಗಿದೆ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಎಂದರೆ, ನಿನ್ನೆ ಅಂದರೆ ಶುಕ್ರವಾರ ರಾತ್ರಿ ಸರಿಸುಮಾರಿಗೆ 11:30ರ ವೇಳೆ ಈ ಇಸ್ಪೀಟ್ ದಂಧೆಯನ್ನು ತಾಲೂಕಿನ ನೂಜ್ ಅರಣ್ಯ ಭಾಗದಲ್ಲಿ ನಡೆಯುತ್ತಿದೆ ಎಂಬ ಪಕ್ಕಾ ಮಾಹಿತಿಯೊಂದಿಗೆ ಪೊಲೀಸ್ ಅಧಿಕಾರಿಗಳು ದಾಳಿ ನಡೆಸುತ್ತಾರೆ ಹಾಗೂ ಮೂವರು ದಂಧೆಕೋರರಾದ ಗೋಪಾಲ್ ಲಕ್ಷ್ಮಣ್ ಕಾರ್ವಿ, ಹಾಗೆಯೇ ನಾಗರಾಜ್ ನಾರಾಯಣ್ ನಾಯ್ಕ್ ಮತ್ತು ಜಬ್ಬಾರ್ ಅಬ್ದುಲ್ ಖಾದರ್ ಎಂಬುವರನ್ನು ಬಂಧಿಸಿದ್ದಾರೆ. ಇನ್ನುಳಿದ ದಂಧೆಕೋರರಾದ ಜಯಂತ್ ನಾರಾಯಣ್ ನಾಯ್ಕ್ ಅಲಿಯಾಸ್ ಕೋಳಿ ಜಯಂತ, ಬಾಬು ಅಣ್ಣಪ್ಪ ನಾಯ್ಕ್ ಅಲಿಯಾಸ್ ಕೋಳಿ ಬಾಬು, ದತ್ತ ಮಾದೇವ್ ನಾಯ್ಕ್ ಕೋಟೆಬಾಗಿಲು ಶಿರಾಲಿ, ಇರ್ಫಾನ್, ಕುಮಾರ್ ಗೌಡ, ರಾಜೇಶ್ ಹಾಗೂ ಇನ್ನಿತರರು ಪೊಲೀಸರಿಂದ ಓಡಿ ತಪ್ಪಿಸಿಕೊಂಡಿರುತ್ತಾರೆ. ಈ ಪ್ರಕರಣದಲ್ಲಿ ಅಂದಾಜು 15 ದಂಧೆಕೋರರ ಮೇಲೆ ಪ್ರಕರಣ ದಾಖಲಾಗಿದ್ದು, ಪೊಲೀಸ್ ಇಲಾಖೆ ಆರೋಪಿಗಳ ಹುಡುಕಾಟದಲ್ಲಿದ್ದಾರೆ. ಮುಖ್ಯವಾಗಿ ಈ ದಂಧೆಯನ್ನು ಯಾವಾಗಲೂ ನಡೆಸುತ್ತಾ ಅಕ್ರಮ ದಂಧೆಯಿಂದಲೇ ಜೀವನ ನಡೆಸುತ್ತಿದ್ದ ದಂಧೆಕೋರನೋರ್ವ, ಅಂದರೆ ಈ ದಂಧೆಯ ಕಿಂಗ್ಪಿನ್ನೋರ್ವ ಪೊಲೀಸರಿಂದ ತಲೆಮರೆಸಿಕೊಂಡಿದ್ದಾನೆ ಎಂಬ ಮಾಹಿತಿಯು ಕೂಡ ಬಂದಿರುತ್ತದೆ. ಪೊಲೀಸ್ ಇಲಾಖೆಯ ಇಂತಹ ನಿಷ್ಠಾವಂತ ಅಧಿಕಾರಿಗಳಿಂದಲೇ ಪೊಲೀಸ್ ಇಲಾಖೆಯಲ್ಲಿ ಉತ್ತಮ ಮಟ್ಟದಲ್ಲಿ ಕೆಲಸ ನಿರ್ವಹಣೆಯಾಗುತ್ತಿದೆ ಎನ್ನುವುದು ಸಾರ್ವಜನಿಕರು ಆಡಿಕೊಳ್ಳುತ್ತಿದ್ದಾರೆ. Karavali Samachara news bureau.